Hello hi friends, welcome back to our channel. ನಾನು ವೀಣಾ ರೀ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರೇನ್ರಿ? ನಾನು ಕೂಡ ಆರಾಮಿದ್ದೀನಿ ರೀ. ಬೇರೆ ಇವತ್ತು ಯಾವ ರೆಸಿಪಿ ಮಾಡ್ತೀನಿ ಏನು ಅಂತ ನೋಡ್ಕೊಂಬರೋಣ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ ಹೊಸ್ದಾಗಿ ನೋಡತ್ತೀರಿ, ಸಬ್ಸ್ಕ್ರೈಬ್ ಮಾಡದೆ ನೋಡತ್ತೀರಿ, ಪ್ಲೀಸ್ ನನ್ನ ಚಾನಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ಬರ್ರಿ, ಈಗ ನಾನು ಯಾವ ರೆಸಿಪಿ ಮಾಡ್ತೀನಿ ಅಂತ ನಿಮ್ಮ ಜೊತೆ ತೋರಿಸ್ತೀನಿ ನೋಡಿರಿ. ಈಗ ನೋಡಿರಿ, ನಾನು ಒಂದು ಮೂರು ಆಲೂಗಡ್ಡಿನ ಬೇಯಿಸಿ ರೆಡಿ ಮಾಡಿ ಇಟ್ಕೊಂಡೇನಿ ರೀ. ಈಗ ಅದನ್ನ ಕರೆಕ್ಟಾಗಿ ನಾನು ಮ್ಯಾಶ್ ಮಾಡ್ಕೊತೀನಿ ರೀ. ಪೂರ್ತಿ ಎಲ್ಲ ಒಂದು ಗಂಟು ಇರ್ಲಾರ್ದಂಗೆ ಮ್ಯಾಶ್ ಮಾಡ್ಕೋಬೇಕ್ರಿ. ಅದನ್ನು ಕರೆಕ್ಟಾಗಿ ಈ ಥರ ನೀಟಾಗಿ ಪೂರ ಮ್ಯಾಶ್ ಮಾಡ್ಕೊಂಡ್ರೆ ನಮ್ಮ ಲಟುಸು ಮುಂದಾಗ ಅದು ಏನು ಹೊತ್ತು ನಿಂದ್ರದಿಲ್ಲ ರೀ, ತೂತನು ಬೀಳಂಗಿಲ್ಲ ರೀ, ಅಷ್ಟು ನೀಟಾಗಿ ಬರ್ತಾವೆ ರೀ. ನಾ ಮಾಡ್ತಿರೋ ವಿಡಿಯೋನ ನೀವು ಪೂರ್ತಿ ಸ್ಕಿಪ್ ಮಾಡ್ದೆ ನೋಡಿದ್ರೆ ನಾ ಹೆಂಗೆ ಮಾಡಿದೆ ಏನು ಅಂತ ನಿಮಗೂ ಗೊತ್ತಾಕೈತ್ರಿ. ಪೂರ್ತಿ ವಿಡಿಯೋನ ಸ್ಕಿಪ್ ಮಾಡ್ದೆ ನೋಡಿರಿ, ಯಾಕಂದ್ರೆ ನೀವು ಕೂಡ ಟ್ರೈ ಮಾಡಬೇಕಾದ್ರೆ ನನ್ನ ವಿಡಿಯೋ ನೋಡಿ ನೀವು ಕೂಡ ಟ್ರೈ ಮಾಡೋರಿದ್ರೆ, ಯಾಕೆ ಅರ್ಧಂಬರ್ಧ ನೋಡಿದ್ರಂದ್ರೆ ಏನೂ ಗೊತ್ತಾಗಂಗಿಲ್ಲ ರೀ. ಹಂಗಾಗಿ ವಿಡಿಯೋನ ಸ್ಕಿಪ್ ಮಾಡ್ದೆ ನೋಡಿರಿ. ಈಗ ನೋಡಿರಿ, ನಾನು ಅದನ್ನು ಮ್ಯಾಶ್ ಮಾಡಿ ಇಟ್ಕೊಂಡೀನಿ ರೀ. ಅದ್ರೊಳಗೆ ಸಣ್ಣದಾಗಿ ಹಸಿಮೆಣ್ಸಿನ್ಕಾಯಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ರೀ. ಒಂದು ಮೂರಿಂದ ನಾಲ್ಕು ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡೇನಿ ರೀ. ಸ್ವಲ್ಪ ನಾನು ಕೊತ್ತಂಬರಿನ ಸಣ್ಣದಾಗಿ ಹೆಚ್ಚಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ರೀ. ಅದನ್ನು ಕೂಡ ಅದ್ರೊಳಗೆ ಹಾಕ್ಕೊಂಡೇನಿ ರೀ. ಈಗ ನೋಡಿರಿ, ನಾನು ಸ್ವಲ್ಪ ಹಸಿ ಶುಂಠಿ ರೀ ಈ ಥರ ತುರಿದು ಹಾಕ್ಕೋಬೇಕ್ರಿ ಅದ್ರೊಳಗೆ. ಯಾಕಂದ್ರೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡ್ರೆ ಟೇಸ್ಟು ಚಲೋ ಬರಂಗಿಲ್ಲ ರೀ. ಈ ಥರ ಹಸಿದು ಶುಂಠಿನ ನಾವು ತುರಿದು ಹಾಕ್ಕೋಬೋದು ರೀ. ಈಗ ನೋಡಿರಿ, ಒಂದು ಸ್ಪೂನು ಅಚ್ಚ ಖಾರದ ಪುಡಿ ಹಾಕ್ಕೊಂಡೇನಿ ರೀ. ಒಂದು ಅರ್ಧ ಸ್ಪೂನು ನಾನು ಧನಿಯಾ ಪುಡಿ ಹಾಕ್ಕೊಂಡೇನಿ ರೀ. ಅರ್ಧ ಸ್ಪೂನು ಗರಂ ಮಸಾಲ ಹಾಕ್ಕೊಂಡೇನಿ ರೀ. ಅರ್ಧ ಸ್ಪೂನು ಚಾಟ್ ಮಸಾಲ ಹಾಕ್ಕೊಂಡೇನಿ ರೀ. ಅರ್ಧ ಸ್ಪೂನು ಅರ್ಶಿನ ಪುಡಿ ಹಾಕ್ಕೊಂಡೀನಿ. ರುಚಿ ತಕ್ಕಷ್ಟು ಉಪ್ಪು ಹಾಕ್ಕೊಂಡೇನಿ ರೀ. ಉಪ್ಪು ಮಾತ್ರ ನೋಡಿ ಹಾಕ್ಕೋಬೇಕಾಗತ್ತೆ ರೀ. ಈಗ ನೋಡಿರಿ, ಒಂದು ಅರ್ಧ ಲಿಂಬೆಹಣ್ಣು, ಅರ್ಧದಾಗ ಅರ್ಧ ರೀ, ಸ್ವಲ್ಪ ಹುಳಿ ಬರಂಗೆ ನಾನು ಲಿಂಬೆ ರಸನ ಹಾಕ್ಕೊಂಡೇನಿ ರೀ. ಈ ಥರ ಲಿಂಬೆ ರಸ ಹಾಕೋದ್ರಿಂದ ರುಚಿ ಹೆಚ್ಚು ಕೊಡ್ತೈತೆ ರೀ. ಹಂಗಾಗಿ ಲಿಂಬೆ ರಸ ಹಾಕ್ಕೋಬೇಕ್ರಿ. ಈಗ ನೋಡಿರಿ, ಒಂದು ಎರಡು ಸ್ಪೂನ್ ಆಗಷ್ಟು ನಾನು ಮೊದಲ ಕಡ್ಲೆ ಹಿಟ್ಟು ಹಾಕ್ಕೊಂಡೇನಿ ರೀ. ಹಸಿ ಕಡಲೆ ಹಿಟ್ಟು, ನಮ್ಮ ಕಡೆ ಹಸಿ ಕಡಲೆ ಹಿಟ್ಟು ಅಂತಾರೆ ರೀ, ನಿಮ್ಮ ಕಡೆ ಬೇ ನಿಮ್ಮ ಕಡೆ ಬೇಸನ್ ಹಿಟ್ಟು ಅಂತಾರೆ ರೀ. ನೋಡಿರಿ, ಈಗ ನಾನು ಎರಡು ಸ್ಪೂನ್ ಆಗಷ್ಟು ಕಡಲೆ ಹಿಟ್ಟನ್ನ ಹಾಕ್ಕೊಂಡೇನಿ ರೀ. ಹಾಕ್ಕೊಂಡು ಕರೆಕ್ಟಾಗಿ ಮಿಕ್ಸ್ ಮಾಡ್ಕೊಂಡೇನಿ ರೀ. ಮಾಡಿಕೊಂಡು ಅದಕ್ಕೆ ಹಿಟ್ಟು ಗೋಧಿ ಹಿಟ್ರದ್ದು ಎಷ್ಟು ಹಿಡಿತೈತಿ ನೋಡ್ಕೊಂಡು ಹಾಕ್ಕೋಗ್ಬೇಕು ರೀ. ಯಾಕಂದ್ರೆ ಮೊದ್ಲು ಜಾಸ್ತಿ ಹಾಕ್ಕೊಂಡ್ರೆ ಇದಕ್ಕೆ ನೀರು ಹಾಕಿ ನಾದಬಾರ್ದು ರೀ ನಾವು. ಅದೇನು ಆಲೂಗಡ್ಡೆ ಬೇಯಿಸಿ ಮ್ಯಾಶ್ ಮಾಡಿ ಇಟ್ಕೊಂಡಿರ್ತೀವಲ್ಲ ರೀ, ಅದ್ರೊಳಗೆ ಕರೆಕ್ಟಾಗಿರ್ಬೇಕು ರೀ ಅದು.
ಆ ಥರ ಗೋಧಿ ಹಿಟ್ಟು ನೋಡ್ಕೊಂಡು ಹಾಕ್ಕೋಬೇಕಾಗತ್ತೆ ರೀ. ಮ್ಯಾಲೆ ನೀರು ಎಷ್ಟು ಹಾಕ್ಕೊಂಡು ನಾದಬಾರ್ದು ರೀ. ಈಗ ನೋಡಿರಿ, ನಾ ಹಾಕ್ಕೊಂಡಿರೋ ಹಿಟ್ಟಿಗೆ ಕರೆಕ್ಟಾಗಿ ನೀರು ಹಾಕ್ಕೊಲಾರ್ದನ ನಾದ್ಕೊಂಡಿ ನೋಡಿರಿ. ಈ ಥರ ಕರೆಕ್ಟಾಗಿ ನಾವು ಹಾಕ್ಕೊಂಡಿರೋ ಗೋಧಿ ಹಿಟ್ಟಿಗೆ ಅದಕ್ಕೆ ಮಿಕ್ಸ್ ಕರೆಕ್ಟ್ ಆಗ್ಬೇಕು ರೀ. ಮ್ಯಾಲೆ ನೀರು ಮಾತ್ರ ಒಟ್ಟು ಹಾಕ್ಕೋಬಾರ್ದು ರೀ, ಹಂಗೆ ನಾದ್ಕೋಬೇಕು ರೀ. ಈಗ ನೋಡಿರಿ, ಈ ಥರ ರೆಡಿ ಆಯ್ತು ನೋಡಿರಿ. ಚೆನ್ನಾಗಿ ಅದನ್ನು ಒಳ್ಳೆ ಮುಳ್ಳೆ ಒಳ್ಳೆ ಮುಳ್ಳೆ ತಿರುವ್ಯಾಡಿ ಮಿದ್ಕೋಬೇಕು ರೀ. ಅಂದ್ರೆ ಮಾಡೋ ಮುಂದಾಗ ಹದ ಬರ್ತೈತೆ ರೀ ಅದು. ಕರೆಕ್ಟಾಗಿ ನಾವು ಒಳ್ಳೆ ಮುಳ್ಳೆ ತಿಕ್ಕಿ ತಿಕ್ಕಿ ಅದನ್ನು ಪೂರ್ತಿ ಮೆತ್ತಗೆ ಮಾಡ್ಕೋಬೇಕು ರೀ. ಈಗ ನೋಡಿರಿ, ಮೇಲೆ ಸ್ವಲ್ಪ ನಾನು ಕೊಬ್ಬರಿ ಎಣ್ಣೆ ಅದಕ್ಕೆ ಮ್ಯಾಲೆಲ್ಲ ಸವರಿ ಮತ್ತೊಂದು ಸಲ ಮಿದ್ದಾಕ್ತೀನಿ ರೀ ಅದನ್ನು. ಈ ಥರ ಮಿದ್ದುದ್ರಿಂದ ಮಾಡೋ ಮುಂದಾಗ ಹದ ಚಲೋ ಬರ್ತೈತೆ ರೀ. ಈಗ ನೋಡಿರಿ, ನಾನು ಮ್ಯಾಲೆ ಅದಕ್ಕೆ ಮುಚ್ಚಿ ಒಂದು ಹತ್ತು ನಿಮಿಷ ಎತ್ತಿಟ್ಬಿಡ್ತೀನಿ ರೀ. ಹತ್ತು ನಿಮಿಷ ನೇಯ್ಬೇಕು ರೀ ಅದು. ನೆನೆದ ಮೇಲೆನ ಚಲೋ ಆಗತ್ತೆ ರೀ. ಹತ್ತು ನಿಮಿಷ ನೆನೀತು ನೋಡಿರಿ. ಈಗ ನಿಮ್ಗೆ ತೋರಿಸ್ತೀನಿ ರೀ ಯಾವ ಥರ ಆಗೈತಿ ಹಿಟ್ಟು ಅಂತ ನೋಡಿರಿ. ಎಷ್ಟು ಹದ ಬಂದೈತೆ ನೋಡಿರಿ ಕೈಯಾಗ. ಅತಿ ಅಳಕನಲ್ಲ, ಅತಿ ದಪ್ಪನಲ್ಲ, ಮೀಡಿಯಮ್ದಾಗ ಕರೆಕ್ಟ್ ಬಂದೈತೆ ರೀ. ಈಗ ನೋಡಿರಿ, ನಾನು ಒಂದೊಂದು ಉಳ್ಳಿ ಮಾಡ್ಕೊಂಡು ಯಾವ ರೀತಿ ಲಟ್ಟಿಸ್ತೀನಿ ಅಂತ ತೋರಿಸ್ತೀನಿ ರೀ. ಈ ಥರ ಮಾಡೋದ್ರಿಂದ ಪರೋಟದಾಗ ವೆರೈಟಿ ವೆರೈಟಿ ಅದಾವೆ ರೀ. ಈ ಥರ ಪ ಪರೋಟನ ನಾನು ಯಾರೂ ಮಾಡಿಲ್ಲ ಅಂತ ಅಂದ್ಕೊಂಡಿದ್ದೀನಿ. ಮಾಡಿದ್ರು ಮಾಡಿರ್ಬೋದು ರೀ, ನಾ ಅಂದ್ಕೊಂಡೀನಿ ರೀ. ನಾನು ಯಾವ ವಿಡಿಯೋನು ನೋಡಿಲ್ಲ ರೀ ಈ ಥರ ಮಾಡಿದ್ದು. ಹಂಗಾಗಿ ಇದು ಸ್ಪೆಷಲ್ ಐತಿ ಅಂತ ಮಾಡೀನಿ ರೀ. ನಿಮ್ಗೆ ಇಷ್ಟ ಆದ್ರೆ ನೀವು ಒಂದು ಸಲ ಟ್ರೈ ಮಾಡಿರಿ. ಈಗ ನೋಡಿರಿ, ನಾನು ಇದನ್ನು ಈ ಥರ ಲಟ್ಟಿಸ್ಕೊಂಡು ಅದಕ್ಕೆ ಸ್ವಲ್ಪ ಒಳ್ಳೆಣ್ಣೆನ ಹಾಕ್ಕೋತೀನಿ ರೀ. ಹಾಕ್ಕೊಂಡು ಅದನ್ನು ಒಂದು ಸೈಡು ಮಡಿಸ್ತೀನಿ ರೀ. ಮತ್ತೊಂದು ಸ್ವಲ್ಪ ಎಣ್ಣೆ ಹಚ್ಚಿ ಮತ್ತೊಂದು ಸಲ ಈ ಥರ ಮಡಿಚಿ ನಾನು ಆ ಹಿಟ್ನ್ಯಾಗ ಎದ್ದಿ ಲಟ್ಟಿಸ್ತೀನಿ ರೀ. ಈ ಥರ ಪರೋಟ ಎಕ್ದಮ್ ರುಚಿ ಆಕ್ಕವ್ರಿ, ಎಲ್ಲರಿಗೂ ಇಷ್ಟ ಆಕ್ಕವ್ರಿ, ದೊಡ್ಡವ್ರಿಗೆ ಸಣ್ಣವ್ರಿಗೆ ಎಲ್ಲರಿಗೂ ಇಷ್ಟ ಆಕ್ಕವ್ರಿ. ನಾನು ರೆಸಿಪಿ ವಿಡಿಯೋ ಯಾಕೆ ಹಾಕ್ತೇನೆ, ಬರೀ ಡೈಲಿ ಬ್ಲಾಗ್ ನೋಡೋಕೆ ನಿಮಗೂ ಬೇಜಾರು ಆಕ್ಕಿರ್ತಲ್ಲ ರೀ. ಹಂಗಾಗಿ ಅವಾಗವಾಗ ನಾನು ರೆಸಿಪಿ ವಿಡಿಯೋನ ಹಾಕ್ತಿರ್ತೇನೆ ರೀ. ನನ್ನ ವಿಡಿಯೋ ನಿಮಗೂ ಇಷ್ಟ ಆಕ್ಕವಂತ ನಾನು ಅಂದ್ಕೊಂಡಿದ್ದೀನಿ ರೀ. ಈಗ ನೋಡಿರಿ, ನಾನು ಲಟ್ಟಿಸ್ಕೊಂಡೇನಿ ರೀ. ಈ ಥರ ಹಂಚಿಗೆ ಹಾಕ್ಕೊತೀನಿ ರೀ. ಹಂಚಿಗೆ ಎಣ್ಣೆ ಹಾಕ್ಕೊಳೋದಿಲ್ಲ ರೀ ನಾನು, ಮ್ಯಾಲೆ ಹಾಕ್ಕೋತೀನಿ ರೀ ಎಣ್ಣೆನ. ಮಸ್ತ್ ರುಚಿ ಆಕ್ಕವ್ರಿ. ಇದ್ರೊಳಗೆ ಹಸೆದು ನಾವು ಶುಂಠಿ ಏನು ತುರ್ದು ಹಾಕ್ಕೊಂಡಿರ್ತೀವಿ ನೋಡಿರಿ, ತಿನ್ನೋ ಮುಂದಾಗ ಬಾಯಾಗ ಅದ್ರ ಫ್ಲೇವರು ಚಲೋ ಕೊಡ್ತೈತೆ ರೀ. ಅದ್ರಾಗೆ ನಾ ಎಕ್ದಮ್ ಅಷ್ಟು ರುಚಿ ಇರ್ತೈತೆ ರೀ. ಈಗ ನೋಡಿರಿ, ನಾನು ಸ್ವಲ್ಪ ಹೊತ್ತು ಗ್ಯಾಸು ಅತಿ ಜೋರುನ ಅಲ್ರಿ, ಅತಿ ಸಣ್ಣನ ಅಲ್ಲ, ಮೀಡಿಯಮ್ದಾಗ ಇಟ್ಕೋಬೇಕ್ರಿ. ಅತಿ ಜೋರು ಇಟ್ಕೊಂಡ್ರೆ ಮ್ಯಾಲೆಲ್ಲ ಬೇಯ್ತೈತ್ರಿ, ಒಳಗೆ ಏನೂ ಅದು ಬೈ ಬೇಯೋದಿಲ್ಲ ರೀ. ಹಂಗಾಗಿ ಸ್ವಲ್ಪ ಸಣ್ಣನ ಇಟ್ಕೋಬೇಕ್ರಿ ಗ್ಯಾಸು. ಈಗ ನೋಡಿರಿ, ಉರುಟ ತಿರುವಾಕಿ ನಾನು ಮ್ಯಾಲೆ ಮತ್ತೊಂದು ಸ್ವಲ್ಪ ಎಣ್ಣೆ ಹಾಕಿ ಇದನ್ನು ಕೂಡ ಉರುಟಾನ ಸ್ವಲ್ಪ ಹೊತ್ತು ಬೇಯಿಸ್ಕೊತೀನಿ ರೀ. ಅದು ಬಿಡ್ಕಿಂದನು ಸ್ವಲ್ಪ ಚಿಕ್ಕಿ ಕುಂದ್ರವರೆಗೂ ಬೇಯಿಸ್ಕೋಬೇಕಾಗತ್ತೆ ರೀ.
ಟಮ್ ಇದೇನು ಟೈಮೂ ಭಾಳ ತೊಗೊಳಂಗಿಲ್ಲ ರೀ. ತಿನ್ನಕ್ಕೂ ರುಚಿ ಆಕ್ಕವ್ರಿ. ಮಕ್ಳಿಗೆ ಈ ಥರ ವೆರೈಟಿ ವೆರೈಟಿ ಮಾಡೋದ್ರಿಂದ ಅವರು ಊಟ ಮಾಡೋದಿಲ್ಲ ಹಂಗೆ ಹಿಂಗೆ ಅನ್ಕೊತೀವಲ್ರಿ. ಈ ಥರ ಮಾಡಿದ್ರೆ ಖಂಡಿತವಾಗಿಯೂ ಮಕ್ಕಳು ಊಟ ಮಾಡೇ ಮಲ್ಕೊತಾರೆ ರೀ. ನಾ ಇಂಥವು ಏನೇ ಮಾಡಿದ್ರು ರಾತ್ರಿ ಟೈಮ್ನ್ಯಾಗ ಮಾಡ್ತೀನಿ ರೀ. ಯಾಕೆ ಬೆಳಗ್ಗೆ ಹೊತ್ನ್ಯಾಗ ಮಾಡಿದ್ರೆ ಬುತ್ತಿಗೆ ಮನ್ಯಾಗ ಉಣ್ಣಾಕ ಇದು ಸೆಟ್ ಆಗಂಗಿಲ್ಲ ರೀ. ಹಂಗಾಗಿ ನಾನು ಇಂಥವು ಯಾವುದೇ ಮಾಡ್ಲಿ ಮಾಡಿದ್ರೂ ನಾನು ರಾತ್ರಿನೇ ಮಾಡ್ಕೊಳ್ತೀನಿ ರೀ. ಈಗ ನೋಡಿರಿ, ಅಷ್ಟು ನಾನು ಅದೇ ಥರನ ಲಟ್ಟಿಸಿ ಲಟ್ಟಿಸಿ ಮ್ಯಾಲೆ ಸ್ವಲ್ಪ ಎಣ್ಣೆ ಹಾಕಿ ಅಷ್ಟು ಅದೇ ಥರ ಬೇಯಿಸ್ಕೊಳ್ತೀನಿ ರೀ. ನೋಡಿರಿ, ಈ ಥರ ಅತಿ ಏರುನು ಬೆನಸ್ಕೋಬಾರ್ದು ರೀ, ಅವು ತಿನ್ನಕ್ಕೆ ರುಚಿ ಬರಂಗಿಲ್ಲ ರೀ. ಮೀಡಿಯಮ್ದಾಗ ನಾವು ಗ್ಯಾಸ್ ಆನ್ ಮಾಡ್ಕೊಂಡ್ರೆ ಅತಿ ಏರುನು ಬೇಯಂಗಿಲ್ಲ, ಅತಿ ಮೆತ್ತಗನಾಗಲ್ಲ, ಮೀಡಿಯಮ್ದಾಗ ಚಲೋ ಆಗ್ತಾವೆ ರೀ. ಈಗ ನೋಡಿರಿ, ಒಂದು ಪ್ಲೇಟಿಗೆ ಸರ್ವ್ ಮಾಡಿ ನಾ ತೋರ್ಸಾತ್ತೀನಿ ರೀ. ಎಷ್ಟು ಚಂದ ಕಾಣ್ಸಾತ್ತೆ ನೋಡಿರಿ. ತಿನ್ನೋ ಮುಂದಾಗ ಮಾತ್ರ ನಾವು ಏನು ಇದನ್ನು ಹಾಕಿರ್ತೀವಲ್ಲ ರೀ ಹಸಿ ಶುಂಠಿನ, ಅಷ್ಟು ಫ್ಲೇವರು ಮಸ್ತ್ ಕೊಡ್ತೈತೆ ರೀ. ಇವು ಅದ್ರ ಜೊತೆಗೆ ಸ್ವಲ್ಪ ತುಪ್ಪ ಇದ್ರೆ ತಿನ್ನಾಕ ಇನ್ನೂ ರುಚಿ ಆಕ್ಕೈತ್ರಿ. ಬರ್ರಿ, ಇವತ್ತಿನ ವಿಡಿಯೋ ನಿಮಗೂ ಕೂಡ ಇಷ್ಟ ಆಗೈತಿ ಅಂತ ನಾನು ಅನ್ಕೊಳ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಾಗ ಮತ್ತೆ ಸಿಗ್ತೀನಿ ರೀ.